ಹೊಡಿ ಶಾವ್ಗ್ಯಾಗ ಮಜ್ಜಿಗಿ ಹಗ್ಗ ನವ್ನ ಏನ ಮುಕುಳಪ್ಪ ಬಾಬರ ಡಾಂಬರ. ಆ ಬ್ಯಾಗ್ ಹಿಡ್ಕೊಂಡ ಹಿಂಗ ಓಡ ಹೊಂಟಿಲ್ಲ, ಕೈಯಾಗ ಒಂದ್ ಏನೋ ಕಾಗದ ಪತ್ರ ಹಿಡ್ಕೊಂಡ ರೋಡ್ ಮ್ಯಾಲ ಅಡಿಗಿ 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 ಅಂತೇಳಿ ಎಲ್ಲಿ ಹೊಂಟಿಪ್ಪ ಹೇಳ ನಮ್ಗಿಟ್ಟ. ನಮ್ಮ ದೇಶನಾಗ ಬಂದಿಲ್ಲ ಹಿಂಗ. ಏ ಸೌಕಾರ, ಒಟ್ಟ ಎಲ್ಲಿ ಏನು ಅಂತ ಕೇಳ್ಬ್ಯಾಡ್ರಿ, ಒಟ್ಟ ಹಾದಿ ಬಿಡ್ರಿ, ನಾ ಬಿಗ್ ಬಾಸ್ ಒಳಗ್ ಹೋಗಾವದಿನಿ. ಹೇ ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ತಂದೆಕ ತಂದೇನ ತಂಗಿ ನೀರಿಗೆ ಬಂದೇನ. ಅಬಾಬಾಬಾ ಓಡಿ ಓಡಿ ಎಷ್ಟ್ ಚಂದ ಬರಕತ್ತನ ನಮ್ಮ ಡಾಂಬರ್ ಬಾಬಾರ. ಯಾಕ ಬಾಬಾರ ಬಿಗ್ ಬಾಸ್ ಅಲ್ಲಕತ್ತಿ? ಯಾವ ಬಿಗ್ ಬಾಸ್, ಯಾವ ಭಾಷೆ? ಹಿಂದಿಯೋ ಕನ್ನಡನೋ ತೆಲುಗು ತಮಿಳು ಯಾವದ ಹೇಳ ಸ್ವಲ್ಪ. ಜೈ ಕರ್ನಾಟಕ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಾವು ಕನ್ನಡ ಬಿಗ್ ಬಾಸ್ ಗ ಎಂಟ್ರಿ ಕೊಡ್ಬೇಕಂತ ಮಾಡಕತ್ತೇನ್ರೀಪ. ಯಾಕಂದ್ರ ನಮ್ಮ ಪರಿಸ್ಥಿತಿ ಬಹಳ ಗಂಭೀರ ಒಳಗಾದ. ನಾವು ಸಿಕ್ಕಾಪಟ್ಟೆ ಪಿ ಎಸ್ ಎಲ್ ಆಡಿದ್ರು ಐವತ್ ಲಕ್ಷ ಮ್ಯಾಲ ರೊಕ್ಕ ಕೊಡಂಗಿಲ್ಲ ನಮಗ. ಆದ್ರೆ ನಿಂಬಲ್ಲಿ ಐವತ್ ಲಕ್ಷ ಬಹುಮಾನ ಫಸ್ಟ್ ಬಂದ್ರೆ ಮತ್ತ ಅದ್ರ ಸಂಗಟ ಅದು ಇದು ಬಹುಮಾನ ಸಿಕ್ಕಾಪಟ್ಟೆ, ಮತ್ತ ವಾರ ವಾರ ಪೇಮೆಂಟ್ ಇರ್ತದ್ರಿ ಈಪ ಹಂಗ. ಹಾ ಹೌದಪ್ಪ ಡಾಂಬರ್, ಪೇಮೆಂಟ್ ಏನು ಇರ್ತದ ವಾರ ವಾರ. ಆದ್ರೆ ನಿನಗ್ ಯಾರು ಕರ್ಕೊಳ್ಳೋರ ಹಡಿಸಿ ಮಗನ ಓದ್ ಕೇಸಿಂದ್ರ ಕನ್ನಡ ಬಿಗ್ ಬಾಸ್ ಒಳಗ ನೀ ಬರೇ ಬಂದಿದ್ದ ಕರೆ, ಆದ್ರ ನಿನ್ನ ಹೊಡತ ಹೊಡದ ಹೊರಗ ಹಾಕಿ ಬಿಡ್ತಾರ್ಲೇ ಕಿಸಬಾಯಿ ಹೇಳ ಕಿಸಬಾಯಿ.
Oh no!
ಏ ಕೊಹ್ಲಿ, ಇವ ಎಲ್ಲಿ ಬಿಗ್ ಬಾಸ್ ಬರ್ತಾನ? ಸುಳ್ಳ ಗೊಳ್ಳ ಹೇಳಕತ್ತಾನ ಹಡಿಸಿ ಮಗ ಹೋದ, ಇವ ಎಲ್ಲಿ ಬರ್ತಾನ ಬಿಡು. ಬಂದ್ರು ಇವನು ಫಸ್ಟ್ ವಾರ್ನಾಗೆ ಎಲಿಮಿನೇಷನ್ ಮಾಡಿ ಕಿತ್ತಿ ಒಗದು ಬಿಡ್ತಾರ ನಡಿ ಮಗನ ಹೊಳ್ಳೆ ನಿಮ್ಮ ದೇಶಕ್ಕೆ ಅಂತೇಳಿ. ಆ ಏ ರೋಹಿತ್ ಭಯ್ಯ, ಇನ್ನ ಎಂಟ್ರಿನೇ ಆಗಿಲ್ಲ, ಎಲಿಮಿನೇಷನ್ ಮಾತಾಡಕತ್ತಿ ಯಾಕಪ್ಪ? ಯಾಕ ಇಷ್ಟೊಂದು ದ್ವೇಷ ನನ್ನ ಮೇಲೆ ಯಾಕಪ್ಪ? ಆ ಏ ಮಾರಾಯ, ಹಂಗ ಮಾಡ್ಬೇಡ್ರಿಪ್ಪ. ಬಿಗ್ ಬಾಸ್ ಹೋಗ್ಲಾಕ ಒಂದೇ ಒಂದು ಅವಕಾಶ ಕೊಡ್ರಿ.
Oh no!
ನೋಡ್ ಬಾಬರ ಡಾಂಬರ, ನಿನಗ ಬಿಗ್ ಬಾಸ್ ನಾಗ ಕರ್ಕೊಳ್ಳೋ ಅವಶ್ಯಕತೆ ನಮಗೇನಿಲ್ಲ. ಹಂಗ ನಾಳೆ ಅಕ್ಟೋಬರ್ ಹನ್ನೊಂದಕ್ಕ ನಮ್ಮ ಧ್ರುವ ಸರ್ಜಾ ಮಾರ್ಟಿನ್ ಮೂವಿ ರಿಲೀಸ್ ಆಗೋದೈತಿ. ಹೆಂಗೂ ಬಂದಿ ಅದೊಂದ ನಿಂತು ಅದೊಂದ ಮೂವಿ ನೋಡ್ಕೊಂಡು ಹೋಗಿಬಿಡು, ಒಳ್ಳೇದಾಗ್ಲಿ. ಹೌದ ಕೊಹ್ಲಿ, ಏನು ಬಿರುಸು ಮಾತು ಹೇಳಿದ್ಯೋ ಮಾರ್ರೆ ಒಯ್ದು. ಏ ಬಾಬರ ಡಂಬರ, ನಮಗ ಬಾಳ ಟೆನ್ಷನ್ ಕೊಡ್ಬೇಡ ಇಲ್ಲಿ ನಿಂತು. ಏನ ನಮ್ದು ಟೆಸ್ಟ್ ಮ್ಯಾಚ್ ನಡ್ದದ, ನಾವು ಆಡ್ಲಕ್ ಹೋಗ್ಬೇಕು, ಸುಮ್ಮ ಮುಚ್ಕೊಂಡು ಹೋಗ್ಬಿಡು ಇಲ್ಲಿಂದ. ಆ ಇಲ್ಲಿಕಂದ್ರ ನಮ್ಮ ಅಭಿಮಾನಿಗಳ ಕಡೆಯಿಂದ ಒದೆ ತಿಂದು ಹೋಗ್ತೀಯ.
Oh no!
ಆಯ್ತು ಬಿಡ್ರಿಪ್ಪ, ಬಂದ ದಾರಿಗೆ ಸುಂಕವಿಲ್ಲ ಎಂದು ಹೋಗಿ ಬಿಡ್ತೀನಿ. ನಾವುನ್ನ ಈ ಒದೆ ಗಿದೆ ಏನು ಬ್ಯಾಡಪ್ಪ. ಆ ಏನೋ ಒಂದ್ ಆಸೆ ಇಟ್ಕೊಂಡ್ ಬಂದಿದ್ನಿ, ನನಗೂ ಒಂದ್ ಅವಕಾಶ ಕೊಡ್ತಾರ ಅಂತೇಳಿ. ನೀವೇನ ಕೇರ್ ಮಾಡ್ಲಿಲ್ಲಪ್ಪ ನಮಗ. ಏ ಬಾಬಾರ, ನಾನು ಬರ್ತೀನಿ ನಾನು ಬರ್ತೀನಿ ಬಿಗ್ ಬಾಸ್ ಅಂತೇಳಿ ನಂಬಲ್ಲಿ ಇನ್ಸ್ಟಾಗ್ರಾಮ್ನಾಗ ಸಾಯ್ಲಕತ್ತಾರಲ್ಲೇ ಹುಡುಗರ, ಅವರಿಗೆಲ್ಲ ಬಿಟ್ಟ ನಿನಗ ಹಾಕೋಲಾಕ ನಮಗೇನ್ ಹುಚ್ಚಿಡೋದೇನ ಅಡಿಸಿ ಮಗನ ಓದ್ ಕೇಸಿಂದ್ರ. ಆ
有人。